ನಮ್ಮ ಮನೆ ಆಫೀಸ್ ಮುಂದೆ, ಮುಂದೆ ಮುಂದೆ, ನಮ್ಮ ಆಫೀಸ್ ಮುಂದೆ.
ಹುಡುಗರು ಯಾರೋ ಇದ್ರೆ
ಬರ್ಬೇಡಿ, ಹಂಗೆ ಹೋಗ್ಬಿಡಿ ಆ ಕಡೆಗೆ.
ಯಾರು?
ಬರ್ಬೇಡಿ, ಹೋಗ್ಬಿಡಿ ಹಂಗೇನೆ.
ಆ ಹುಡುಗರು.
ಯಾರ ಅಕ್ಕನ? ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿಗೆ ಹೋಗ್ಬಿಡಿ ಅಕ್ಕ.
ಇದೊಂದು ಸಾವು, ಇದು ಎಚ್ಚರಿಕೆ.
ಕಾರು.
ಆ ಕಡೆ ಹೋಗ್ಬಿಡಿ ಹಂಗೇನೆ.
ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿ ಅಂಗಡಿ ಅಂಗಡಿಗೆ ಹೋಗಿ.
ಗಗನ್, ಗಗನ್, ಅಲ್ಲಿ ನೋಡು, ಆನೆ ಬಂತು. ಗ್ರೌಂಡ್ ಹತ್ರ ನೋಡು, ಶೆಡ್ ಹತ್ರ. ಬೇಗ ಪಟ್.
ಕಾರಿಂದ ಹೋಗ್ ಕೇಳು.
ಹಿಂಗೆ ಓಡಿಸ್ಬೇಕದು ತೋಟದೊಳಗೇನೆ.
ನಮ್ಮ ಮನೆ ಆಫೀಸ್ ಮುಂದೆ, ಮುಂದೆ ಮುಂದೆ, ನಮ್ಮ ಆಫೀಸ್ ಮುಂದೆ.
ಹುಡುಗರು ಯಾರೋ ಇದ್ರೆ
ಬರ್ಬೇಡಿ, ಹಂಗೆ ಹೋಗ್ಬಿಡಿ ಆ ಕಡೆಗೆ.
ಯಾರು?
ಬರ್ಬೇಡಿ, ಹೋಗ್ಬಿಡಿ ಹಂಗೇನೆ.
ಆ ಹುಡುಗರು.
ಯಾರ ಅಕ್ಕನ? ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿಗೆ ಹೋಗ್ಬಿಡಿ ಅಕ್ಕ.
ಇದೊಂದು ಸಾವು, ಇದು ಎಚ್ಚರಿಕೆ.
ಕಾರು.
ಆ ಕಡೆ ಹೋಗ್ಬಿಡಿ ಹಂಗೇನೆ.
ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿ ಅಂಗಡಿ ಅಂಗಡಿಗೆ ಹೋಗಿ.
ಗಗನ್, ಗಗನ್, ಅಲ್ಲಿ ನೋಡು, ಆನೆ ಬಂತು. ಗ್ರೌಂಡ್ ಹತ್ರ ನೋಡು, ಶೆಡ್ ಹತ್ರ. ಬೇಗ ಪಟ್.
ಕಾರಿಂದ ಹೋಗ್ ಕೇಳು.
ಹಿಂಗೆ ಓಡಿಸ್ಬೇಕದು ತೋಟದೊಳಗೇನೆ.
ನಮ್ಮ ಮನೆ ಆಫೀಸ್ ಮುಂದೆ, ಮುಂದೆ ಮುಂದೆ, ನಮ್ಮ ಆಫೀಸ್ ಮುಂದೆ.
ಹುಡುಗರು ಯಾರೋ ಇದ್ರೆ
ಬರ್ಬೇಡಿ, ಹಂಗೆ ಹೋಗ್ಬಿಡಿ ಆ ಕಡೆಗೆ.
ಯಾರು?
ಬರ್ಬೇಡಿ, ಹೋಗ್ಬಿಡಿ ಹಂಗೇನೆ.
ಆ ಹುಡುಗರು.
ಯಾರ ಅಕ್ಕನ? ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿಗೆ ಹೋಗ್ಬಿಡಿ ಅಕ್ಕ.
ಇದೊಂದು ಸಾವು, ಇದು ಎಚ್ಚರಿಕೆ.
ಕಾರು.
ಆ ಕಡೆ ಹೋಗ್ಬಿಡಿ ಹಂಗೇನೆ.
ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿ ಅಂಗಡಿ ಅಂಗಡಿಗೆ ಹೋಗಿ.
ಗಗನ್, ಗಗನ್, ಅಲ್ಲಿ ನೋಡು, ಆನೆ ಬಂತು. ಗ್ರೌಂಡ್ ಹತ್ರ ನೋಡು, ಶೆಡ್ ಹತ್ರ. ಬೇಗ ಪಟ್.
ಕಾರಿಂದ ಹೋಗ್ ಕೇಳು.
ಹಿಂಗೆ ಓಡಿಸ್ಬೇಕದು ತೋಟದೊಳಗೇನೆ.